ಅಬ್ ಕಿ ಬಾರ್ ಏಕ್ ಸೌ ಪಾರ್, ಇದು ನಮ್ಮ ನರೇಂದ್ರ ಮೋದಿಯವರ ಘೋಷಣೆ, ಅವರ ಸಂಕಲ್ಪ. 2024ರ ಲೋಕಸಭಾ ಚುನಾವಣಾ ಸಮಯದಲ್ಲಿ ಅಬ್ ಕಿ ಬಾರ್ ಚಾರ್ ಸೌ ಪಾರ್, ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ 400 ಸ್ಥಾನಗಳನ್ನು ಗಳಿಸುತ್ತೆ, ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಂತಹ ನರೇಂದ್ರ ಮೋದಿ ಅವರು ಗಳಿಸಿದ್ದು 240 ಮಾತ್ರ. ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ದೇಶದ ಏನು ರೂಪಾಯಿ ಮೌಲ್ಯ ಪಾತಾಳಕ್ಕೆ ಕುಸಿತಾ ಇದೆ. ಡಾಲರ್ನ ಮೊತ್ತ 100ರ ಗಡಿ ದಾಟೋದಕ್ಕೆ ಎಲ್ಲ ಶರವೇಗದಲ್ಲಿ ಓಡ್ತಾ ಇದೆ. ಈಗಾಗಲೇ 86, 87 ರೂಪಾಯಿ ದಾಟಿ ಹೋಗ್ತಾ ಇದೆ. ಈ ಬಾರಿ ಏಕ್ ಸೌ ಪಾರ್ ನಾನು ಮಾಡೇ ಮಾಡ್ತೇನೆ, ಆದಷ್ಟು ಬೇಗ ಮಾಡೇ ಮಾಡ್ತೀನಿ ಎಂಬ ಸಂಕಲ್ಪವನ್ನ ನಮ್ಮ ನರೇಂದ್ರ ಮೋದಿ ಅವರು ಮತ್ತು ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದಂತಿದೆ. ಡಾಲರ್ನ ಮುಂದೆ ರೂಪಾಯಿ ವಿಲ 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 ಒದ್ದಾಡ್ತಾ ಇದೆ. ಭಾರತ ದೇಶದ ಆರ್ಥಿಕತೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತಂದ್ರೆ, ಇವತ್ತು ನಾವು ಸಾಲ ಮಾಡಿ ಭಾರತದ ಆರ್ಥಿಕ ಸ್ಥಿತಿ ಬಲಿಷ್ಠವಾಗಿದೆ ಅಂತ ತೋರಿಸ್ಕೊಳ್ತಾ ಇದ್ದೀವಿ. ನೋಡಿ, ಆರ್ಥಿಕ ಪರಿಸ್ಥಿತಿ ಭಾರತ ದೇಶದಲ್ಲಿ ಈ ವರ್ಷ 2025ರಲ್ಲಿ ಕುಸಿಯುತ್ತೆ ಅಂತೇಳಿ ಹೇಳ್ತಾ ಇದೆ, ವರದಿ ಹೇಳ್ತಾ ಇದೆ. 220 ಲಕ್ಷ ಕೋಟಿಗೆ ವಿದೇಶಿ ಸಾಲ ಹೋಗ್ತಾ ಇದೆ. ಆದರೂ ಸಹ ನಾವು ಯಾವುದನ್ನು ತಲೆ ಕೆಡಿಸ್ಕೊಳ್ಳದಂತಹ ಭಾರತೀಯರು ತನ್ನದೇ ಆದಂತಹ ಲೋಕದಲ್ಲಿ ಮುಳುಗಿ ಹೋಗಿದ್ದೇವೆ. ಯಾವ ಚಾನೆಲ್ಗಳಲ್ಲೂ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇಲ್ಲ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರೆ ಬೇರೆ ಚಾನೆಲ್ಗಳಲ್ಲಿ ಸರ್ಕಾರಕ್ಕೆ ಪ್ರಶ್ನೆ ಕೇಳುವಂತಹ ಯಾವ ಕೆಲಸವೂ ಆಗ್ತಾ ಇಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ದೇಶದ ಪರಿಸ್ಥಿತಿ ಒಂದು ಕಡೆ ಆದ್ರೆ ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಇದೆ? ರಾಜ್ಯಗಳಲ್ಲೂ ಪೈಪೋಟಿಗೆ ಬಿದ್ದಿದ್ದಾರೆ. ಪೈಪೋಟಿಗೆ ಬಿದ್ದು ಸಾಲವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬೊಬ್ಬರ ತಲೆಯ ಮೇಲೆ 38,000 ರೂಪಾಯಿಗಳ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ. ದೇಶದ್ದು 1,35,000 ರೂಪಾಯಿಯನ್ನ ಹೊರಿಸ್ತಾ ಇದ್ದಾರೆ. ಅಂದ್ರೆ 2 ಲಕ್ಷ ರೂಪಾಯಿ ಪ್ರತಿಯೊಬ್ಬರ ತಲೆಯ ಮೇಲೆ ಸಾಲವನ್ನು ಹೊರಿಸಿದ್ರು ಸಹ, ಆ ಸಾಲದ ಹೊರೆಯನ್ನು ನಾವು ಹೊರ್ಕೊಂಡಿದ್ರು ಸಹ ನಾವು ಇದ್ರ ಬಗ್ಗೆ ಗಮನ ಹರಿಸ್ತಾನೆ ಇಲ್ಲ. ನೋಡಿ, ಶರವೇಗದಲ್ಲಿ ಓಡ್ತಾ ಇದೆ ಡಾಲರ್ನ ಮೌಲ್ಯ. ಭಾರತದ ಎದುರು ಶರವೇಗದಲ್ಲಿ ಹೋಗ್ತಾ ಇದೆ. 100ರ ಗಡಿ ದಾಟೋದಕ್ಕೆ ಶರವೇಗದಲ್ಲಿ ಹೋಗ್ತಾ ಇದೆ. ಆದರೂ ಸಹ ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ನಡ್ಕೊಳ್ತಾ ಇದ್ದೀವಿ. ಒಬ್ಬ ಹಣಕಾಸು ಸಚಿವರು ಅದನ್ನು ನಿರ್ವಹಣೆ ಮಾಡಕ್ಕೆ ಆಗದೇ ಇರುವಂತ ನಿರ್ಮಲಾ ಸೀತಾರಾಮನ್ ಅವರನ್ನ ಇಟ್ಕೊಂಡು ಅದು ಯಾವ ಹಠಕ್ಕೆ ಬಿದ್ದಿದ್ದಾರೋ ನರೇಂದ್ರ ಮೋದಿ ಅವರು ಗೊತ್ತಾಗ್ತಾ ಇಲ್ಲ. ಒಂದು ಹಣಕಾಸು ಸಚಿವರಾಗಿ ನಿರ್ವಹಣೆ ಮಾಡೋದಕ್ಕೆ ವಿಫಲರಾಗ್ತಾ ಇದ್ದಾರೆ. ಎಲ್ಲವೂ ಗೊತ್ತಿದೆ. ಆ ಗೊತ್ತಿದ್ರೂ ಸಹ ನಿರ್ಮಲಾ ಸೀತಾರಾಮನ್ ಅವರ ಕೈಲೇ ಬಜೆಟ್ ಅನ್ನ ಮಂಡನೆ ಮಾಡಿಸ್ತಾ ಇದ್ದಾರೆ. ಅವರನ್ನೇ ಹಣಕಾಸು ಸಚಿವರನ್ನಾಗಿ ಮುಂದುವರಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಸಂಸದರಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಅವರೇ ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಹೇಳ್ತಾರೆ, ಇವರಿಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ಇವರಿಗೆ ಹಣಕಾಸು ನಿರ್ವಹಣೆ ಮಾಡಕ್ಕೆ ಬರೋದಿಲ್ಲ, ಇವರಿಂದಾಗಿ ಇಡೀ ದೇಶ ಸಾಲಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ನಮಗನ್ಸುತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂದು ರೀತಿ ಉತ್ಸವ ಮೂರ್ತಿಯಾಗಿದ್ದಾರೆ, ಕಂಟ್ರೋಲ್ ಮಾಡ್ತಾ ಇರೋರೇ ಬೇರೆಯವರು ಅಂತೇಳಿ. ಸತ್ಯ ಕೂಡ ಅದು. ಅವರ ನಡೆನುಡಿಗಳನ್ನು ನೋಡ್ತಾ ಇದ್ರೆ ಅದು ಸತ್ಯ ಅನಿಸ್ತಾ ಇದೆ. ನೋಡಿ, ಯೋಚನೆ ಮಾಡಿ. ಇವತ್ತು 87 ದಾಟಿ 88ರ ಸಮೀಪಕ್ಕೆ ಡಾಲರ್ನ ಮೊತ್ತ ಬರ್ತಾ ಇದೆ. ಆರ್ಥಿಕ ಪರಿಸ್ಥಿತಿ ಕುಸಿತಾ ಇದೆ. ಟ್ರಂಪ್ ಇವತ್ತು ಅಮೆರಿಕದ ಅಧ್ಯಕ್ಷರಾಗಿ 20ನೇ ತಾರೀಕು ಅಧಿಕಾರವನ್ನ ವಹಿಸ್ಕೊಳ್ತಾ ಇದ್ದಾರೆ. ಆ ಅಧಿಕಾರ ವಹಿಸಿಕೊಳ್ಳುವಂತ ಪದಗ್ರಹಣ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿಯವರಿಗೆ ಆಹ್ವಾನ ಇಲ್ಲ. ಯಾವ ಟ್ರಂಪ್ ಕಳೆದ ಬಾರಿ ಅಧ್ಯಕ್ಷರಾಗಿದ್ದಾಗ ಭಾರತ ದೇಶದಲ್ಲಿ ಏನು ಕೋವಿಡ್ ಬಂದಿತ್ತು, ಕೇರಳದಲ್ಲಿ ಮೊದಲನೇ ಕೋವಿಡ್ ಬಂದಿತ್ತು. ಆಗ ಅದನ್ನ ತಿಳ್ಕೊಂಡು ಅಂತಾರಾಷ್ಟ್ರೀಯ ವಿಮಾನಗಳನ್ನ ಯಾನವನ್ನ ಬಂದ್ ಮಾಡೋದನ್ನ ಬಿಟ್ಟು ನಮಸ್ತೆ ಟ್ರಂಪ್ ಮಾಡೋದಕ್ಕೋಸ್ಕರವಾಗಿ ಅವತ್ತು ಅಂತಾರಾಷ್ಟ್ರೀಯ ವಿಮಾನಗಳನ್ನು ತೆರೆದಿಟ್ಟು ಕೋವಿಡ್ ಏನು ವೈರಸ್ ಹಬ್ಬೋದಕ್ಕೆ ಒಂದು ರೀತಿಯಾಗಿ ಸರ್ಕಾರವೇ ಕಾರಣ ಆಯಿತು. ನಮಸ್ತೆ ಟ್ರಂಪ್ ಕಾರ್ಯಕ್ರಮ ಮಾಡಿ ಸ್ಟೇಡಿಯಂ ಅಲ್ಲಿ ಕರ್ಕೊಂಡು ಬಂದು ಆತ್ಮೀಯತೆಯಿಂದ ಬರ್ಮಾಡಿಕೊಂಡು ನಮಸ್ತೆ ಟ್ರಂಪ್ ಕಾರ್ಯಕ್ರಮವನ್ನು ಮಾಡಿದಂತಹ ನರೇಂದ್ರ ಮೋದಿಯವರು ಇವತ್ತು ಆ ಟ್ರಂಪ್ ಅಧಿಕ ಪದಗ್ರಹಣ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಇಲ್ಲ. ಜಗದ್ಗುರು, ವಿಶ್ವಗುರು ನಮ್ಮ ನರೇಂದ್ರ ಮೋದಿಯವರು ವಿಶ್ವಗುರು ಅಂತ ಹೇಳ್ತಾರೆ. ವಿಶ್ವಗುರುಗೆ ಆಹ್ವಾನ ಇಲ್ಲ. ನಮ್ಮ ಕನ್ನಡದ ಚಾನೆಲ್ಗಳು ನರೇಂದ್ರ ಮೋದಿಯವರನ್ನ ಹಾಡಿ ಹೊಗಳಿ ಅಟ್ಟಕ್ಕೆ ಏರಿಸ್ತಾ ಇದ್ದಾರೆ, ಅಟ್ಟಕ್ಕೆ ಏರಿಸ್ತಾ ಇದ್ದಾರೆ, ಸ್ಟೋರಿಗಳನ್ನ ಮಾಡ್ತಾ ಇದ್ದಾರೆ. ಏಕಾಂಗಿ ನರೇಂದ್ರ ಮೋದಿ ಅಂತಾರೆ, ನರೇಂದ್ರ ಮೋದಿ ಅವರ ಆಡಳಿತವನ್ನು ಇಡೀ ವಿಶ್ವ ಮೆಚ್ಚುತ್ತೆ ಅಂತ ಹೇಳ್ತಾರೆ. ಎಲ್ಲವೂ ಸೃಷ್ಟಿ ಮಾಡ್ತಾ ಇರುವಂತಹ ಮಾಧ್ಯಮಗಳಿಗೆ ಟ್ರಂಪ್ ಯಾಕೆ ನರೇಂದ್ರ ಮೋದಿ ಅವರನ್ನ ಕರೆದಿಲ್ಲ ಅನ್ನೋ ವಿಚಾರವನ್ನ, ಆ ಸ್ಪೆಷಲ್ ಸ್ಟೋರಿಯನ್ನ ಅವ್ರು ಮಾಡಕ್ ಹೋಗೋದಿಲ್ಲ. ಯಾಕೆಂದ್ರೆ ಸತ್ಯ ಯಾವತ್ತೂ ಕಹಿಯಾಗಿರುತ್ತಂತೆ. ಇದು ನಮ್ಮ ಮಾಧ್ಯಮಗಳು ಮಾಡ್ತಾ ಇರುವಂತಹ ಈ ಡ್ರಾಮಾಗಳು. ಇದು ಇವತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಪಾತಾಳಕ್ಕೆ ಹೋಗ್ತಾ ಇದೆ. ಡಾಲರ್ನ ಮುಂದೆ ಭಾರತದ ರೂಪಾಯಿ ವ್ಯಾಲ್ಯ ಅತ್ಯಂತ ಕಳಪೆ ಮಟ್ಟಕ್ಕೆ ಹೋಗ್ತಾ ಇದೆ. ಆದರೂ ನಾವು ಇವತ್ತು ಭಾವನೆಗಳನ್ನ ಬಿತ್ತಿ ವೋಟ್ ತಗೊಳ್ತಾ ಇರೋದನ್ನ ಬಿಡ್ತಾ ಇಲ್ಲ. ಇದು ವಾಸ್ತವ ಸಂಗತಿ. ಪ್ರತಿಯೊಬ್ಬ ಪ್ರಜೆಗೂ ಇದರ ಬಗ್ಗೆ ಮಾತನಾಡುವಂತಹ ಹಕ್ಕಿದೆ, ಮಾತನಾಡಲೇಬೇಕಾಗಿದೆ. ಆದ್ರೆ ಮಾತನಾಡ್ತಾ ಇಲ್ಲ ನಾವು.
ಟ್ರಂಪ್ನ ನೀತಿಗಳು ಭಾರತದ ಮೇಲೆ ಯಾವ ರೀತಿ ವ್ಯತಿರಿಕ್ತ ಪರಿಣಾಮಗಳು ಬೀಳುತ್ತೆ ಮುಂದಿನ ದಿವಸದಲ್ಲಿ ನೋಡ್ಬೋದು. ಇವತ್ತು ಇಡೀ ದೇಶ, ಇಡೀ ವಿಶ್ವದಲ್ಲಿ ಏನೋ ಯುದ್ಧದ ಭೀತಿ ಇದೆ. ಮೂರನೇ ಮಹಾಯುದ್ಧ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತೇಳಿ ಏನು ನಮ್ಮ ಮುಂದೆ ಪ್ರೆಡಿಕ್ಷನ್ಗಳು ಬರ್ತಾ ಇದ್ದಾವೆ. ಒಂದು ವೇಳೆ ಏನಾದರೂ ಮೂರನೇ ಮಹಾಯುದ್ಧ ಆಯಿದ್ರೆ, ತೈಲ ಪೂರೈಕೆಯಲ್ಲಿ ವ್ಯತ್ಯಾಸ ಆಯಿತು ಅಂದ್ರೆ ಭಾರತದ ಸ್ಥಿತಿ ಏನಾಗ್ಬೋದು? ಈಗಾಗಲೇ ಸಾಲದ ಕೂಪದಲ್ಲಿರುವಂತಹ ಭಾರತವನ್ನ ಕಾಪಾಡೋರು ಯಾರು, ಪಾರು ಮಾಡೋರು ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿರುವಂಥದ್ದು ಭಾರತೀಯರಲ್ಲಿ ಸಿಗ್ಬೇಕಾಗಿದೆ. ಆದರೆ ಭಾರತೀಯರಿಗೆ ಇವತ್ತು ಮಹಾಕುಂಭಮೇಳದ ಬಗ್ಗೆ ಮಾತಾಡ್ತಾರೆ. ಕೋಟ್ಯಾಂತರ ಜನ ಮಹಾಕುಂಭಮೇಳಕ್ಕೆ ಬರ್ತಾರಂತೆ, ಮಾಘಸ್ನಾನ ಮಾಡ್ತಾರಂತೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ನಾವು ರೀಲ್ಸ್ಗಳು ಮಾಡ್ತಾ ಇದ್ದೀವಿ ಹೊರತು ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಮೀಡಿಯಾಗಳು ಮಾತಾಡ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.